ನೆಟ್ಟ ದೃಷ್ಟಿ ಎತ್ತದೆ ಏಕಾಗ್ರವಾಗಿ ಓದುತ್ತಿದ್ದಳು ಅವಳು. ಗ್ರಂಥಾಲಯದ ಮೌನದಲ್ಲಿ ಅವಳು ಒಂದೊಂದೇ ಪುಟ ತೆರೆದ ಶಬ್ದವೊಂದೇ ಕೇಳುತ್ತಿತ್ತು. ಇತ್ತ ಅವಳು ಓದುವುದರಲ್ಲಿ ಮಗ್ನವಾಗಿದ್ದರೆ ಅವಳ ಹಿಂದಿನ ಟೇಬಲ್ನಲ್ಲಿ ನಾಲ್ಕು ಕಣ್ಣುಗಳು ಅವಳನ್ನೇ ಪರೀಕ್ಷಿಸುತ್ತಿದ್ದವು. ಹಿಂದುಗಡೆ ಕುಳಿತಿದ್ದವರ ಕೈಲಿ ಇದ್ದ ಪುಸ್ತಕದ ಮೊದಲನೇ ಪುಟವನ್ನ ಬಿಟ್ಟು ಉಳಿದ ಪುಟಗಳಿಗೆ ಓದಿಕೊಳ್ಳುವ ಭಾಗ್ಯವಿರಲಿಲ್ಲ. ಎರಡು ತಾಸುಗಳು ಕಳೆಯಿತು. ಅವಳು ಓದುತ್ತಿದ್ದ ಪುಸ್ತಕವನ್ನ ಮುಗಿಸಿ ಮರಳಿ ಕೊಟ್ಟು ಹೊರನಡೆದಳು. ಅವಳ ಹಿಂದೆಯೇ ಕುಳಿತಿದ್ದ ಇಬ್ಬರು ಪುಸ್ತಕ ಮರಳಿಸಿ ಲೈಬ್ರರಿಯನ್ ಬಳಿಗೆ ಬಂದರು. ಅದು ಸಾರ್ವಜನಿಕ ಗ್ರಂಥಾಲಯವೆಂದು ಹೇಳುವುದಕ್ಕಷ್ಟೇ. ಹೆಸರು ಹೇಳುವ ಹಾಗೆ ಸಾರ್ವಜನಿಕರು ಹೆಚ್ಚೇನೂ ಬರುತ್ತಿರಲಿಲ್ಲ. ದಿನಕ್ಕೆ ಮೂರರಿಂದ ನಾಲ್ಕು ಜನ ಬಂದರೆ ಹೆಚ್ಚು. ಆ ದಿನವೂ ಕೂಡ ಇದ್ದದ್ದು ಕೇವಲ ಮೂರೇ ಜನ. ಅವಳು ಹೋದ ಮೇಲೆ ಉಳಿದಿದ್ದು ಲೈಬ್ರರಿಯನ್ ಮತ್ತು ಇವರಿಬ್ಬರು. ಅಲ್ಲಿನ ಲೈಬ್ರರಿಯನ್ ದೊಡ್ಡ ಮಾತುಗಾರ. ಅವನಿಗೆ ಯಾರ ಹತ್ತಿರವಾದರೂ ಒಂದರ್ಧ ಗಂಟೆ ಮಾತನಾಡದಿದ್ದರೆ ತಿಂದದ್ದು ಅರಗುತ್ತಿರಲಿಲ್ಲ. ಆದರೆ ಅಲ್ಲಿ ಬರುತ್ತಿರುವ ಜನರೂ ಅಷ್ಟೇ. ಅದರಲ್ಲೂ ಬರುವವರು ಯಾರೂ ಇವನ ಹತ್ತಿರ ಮಾತನಾಡಲು ಮೊದಲೇ ಬರುತ್ತಿರಲಿಲ್ಲ. ಹಾಗಾಗಿ ಇವರು ಬಂದು ಮಾತನಾಡಿಸಿದ್ದು ತನ್ನ ಪೂರ್ವಜನ್ಮದ ಪುಣ್ಯವೆಂದು ತಿಳಿದ ಅವನು, ನಮಸ್ಕಾರ ಸಾರ್ ಎಂದ ಒಬ್ಬ. ಓ ಬನ್ನಿ ಬನ್ನಿ, ನಮಸ್ಕಾರ, ಏನು ಸಮಾಚಾರ, ಎಲ್ಲ ಆರಾಮು ಅಲ್ವಾ ಎಂದುತ್ತರಿಸಿದ ಲೈಬ್ರರಿಯನ್. ಎಲ್ಲಿ ತಮ್ಮ ಜೊತೆ ಮಾತನಾಡುವುದಿಲ್ಲವೋ ಎಂದು ಸ್ವಲ್ಪ ಭಯವನ್ನ ಹೊಂದಿದ್ದ ಇವರಿಗೆ ಲೈಬ್ರರಿಯನ್ನ ಸ್ಪೀಡ್ ನೋಡಿದ ತಕ್ಷಣ ನಿರಾಳವಾಯಿತು. ಎಲ್ಲವೂ ಆರಾಮು, ನೀವು ಎಂದು ಕೇಳಿದ ಇನ್ನೊಬ್ಬ. ನಮ್ದೇನು ಕೇಳ್ತೀರ ಬಿಡಿ, ದಿನಾಲು ಬೆಳಿಗ್ಗೆ ಬಂದು ಬೆಳಿಗ್ಗೆಯಿಂದ ಮಧ್ಯಾಹ್ನದ ತನಕ ಇಲ್ಲೇ ಕೂರುವುದು, ನಂತರ ಊಟ ಮಾಡಿ ಬಂದು ಮತ್ತೆ ಸಾಯಂಕಾಲ ತನಕ ಇಲ್ಲೇ ಸೊಳ್ಳೆ ಹೊಡೆಯುವುದು ಬಿಟ್ಟರೆ ನನ್ನ ಜೀವನದಲ್ಲಿ ಮತ್ತೇನಿಲ್ಲ. ಇಲ್ಲಿ ಜನರು ಕೂಡ ಹೆಚ್ಚು ಬರುವುದಿಲ್ಲ ಎಂದು ತನ್ನ ಗೋಳನ್ನ ಕೊಯ್ಯಲಾರಂಭಿಸಿದ. ಇವರಿಬ್ಬರು ಒಮ್ಮೆ ಮುಖ ಮುಖ ನೋಡಿಕೊಂಡರು. ಇವನ ಹತ್ತಿರ ಒಂದು ಹೇಳಿದರೆ ಈತ ಹನ್ನೊಂದು ಹೇಳುತ್ತಾನೆ ಎಂದು ತಿಳಿಯಿತು. ತಮಗೆ ಬೇಕಾದುದನ್ನ ಕೇಳಿ ಆದಷ್ಟು ಬೇಗ ಇಲ್ಲಿಂದ ಕಾಲ್ಕಿತ್ತಬೇಕೆಂದು ಅರಿತು ವಿಷಯಕ್ಕೆ ಬಂದರು. ಈಗ ತಾನೇ ಇಲ್ಲಿಂದ ಹೋದಳಲ್ಲ, ಅವಳು ಯಾರು, ಇಲ್ಲಿಗೆ ದಿನಾಳು ಬರುತ್ತಾಳ? ಅವರಿಗೆ ಆ ಹುಡುಗಿಯ ಬಗ್ಗೆ ಮಾಹಿತಿ ಬೇಕಿತ್ತು. ಆದರೆ ಅದನ್ನು ನೇರವಾಗಿ ಕೇಳಿದರೆ ಲೈಬ್ರರಿಯನ್ ಹೇಳುವುದಿಲ್ಲವೆಂದು ಅರಿತು ಸುತ್ತ ಬಳಸಿ ತಿಳಿದುಕೊಳ್ಳಬೇಕೆಂದು ಮೊದಲೇ ತೀರ್ಮಾನಿಸಿದ್ದರು. ಅವಳ ಅವಳ ಹೆಸರು ಸಿಂಧು ಎಂದು. ಅವಳು ಇಲ್ಲಿ ದಿನಾಲೂ ಬರುತ್ತಾಳೆ. ನಮ್ಮ ಲೈಬ್ರರಿಗೆ ಎಷ್ಟೋ ದಿನ ಇವಳೊಬ್ಬಳೇ ಬರುವುದು. ಬಂದು ಪತ್ತೆದಾರಿ ಕತೆಗಳನ್ನ, ಕಾದಂಬರಿಗಳನ್ನ ಓದುತ್ತಿರುತ್ತಾಳೆ. ಒಳ್ಳೆಯ ಹುಡುಗಿ. ಎಲ್ಲಿಯೋ ಪಾರ್ಟ್ ಟೈಮ್ ಜಾಬ್ ಮಾಡುತ್ತಾಳಂತೆ. ಬಿಡುವಿನ ಸಮಯದಲ್ಲಿ ಲೈಬ್ರರಿಗೆ ಬಂದು ಓದುತ್ತಾಳೆ. ಸಂಕೋಚ ಸ್ವಭಾವದವಳಲ್ಲ. ಯಾರೇ ಮಾತನಾಡಿಸಿದರೂ ಒಳ್ಳೆಯ ರೀತಿಯಿಂದ ಮಾತನಾಡುತ್ತಾಳೆ. ತಮಗೆ ಎರಡನೇ ಪ್ರಶ್ನೆ ಕೇಳಲು ಏನನ್ನ ಉಳಿಸದೆ ಎಲ್ಲವನ್ನ ಒಂದೇ ಉಸಿರಿನಲ್ಲಿ ಹೇಳಿದ ಬಗೆಗೆ ಮನಸ್ಸಿನಲ್ಲಿಯೇ ನಕ್ಕರು ಕೂಡ. ಲೈಬ್ರರಿಯನ್ ಬಗ್ಗೆ ಇವರಿಗೆ ಅತೀವ ಹೆಮ್ಮೆ ಉಂಟಾಯಿತು. ಈಗ ಇಲ್ಲಿಂದ ಜಾಗ ಖಾಲಿ ಮಾಡಬೇಕೆಂದು ಹೊರಟರು. ಓ ಹೌದಾ, ಗುಡ್ ಗರ್ಲ್, ಸರಿ ಹಾಗಾದ್ರೆ ನಾವಿನ್ನು ಬರುತ್ತೇವೆ ಎಂದು ಒಂದು ನಿಮಿಷವೂ ನಿಲ್ಲದೆ ಅಲ್ಲಿಂದ ಹೊರಟು ಹೋದರು. ಅವಳ ಬಗ್ಗೆ ಯಾಕೆ ಕೇಳುತ್ತಿದ್ದೀರಿ ಎಂದು ಲೈಬ್ರರಿಯನ್ ಕೇಳಿದ ಪ್ರಶ್ನೆ ಗಾಳಿಯಲ್ಲಿಯೇ ಕರಗಿ ಹೋಯಿತು.
ಶೆಟ್ಟಿ ತಲೆ ಮೇಲೆ ಕೈ ಹೊತ್ತು ಕುಳಿತಿದ್ದ. ಜೀವಮಾನದಲ್ಲಿಯೇ ಕಳ್ಳತನವನ್ನ ಪ್ರತ್ಯಕ್ಷವಾಗಿ ನೋಡಿರಲಿಲ್ಲ ಅವನು. ಈಗ ನೋಡಿದರೆ ತನ್ನದೇ ಅಂಗಡಿಯಲ್ಲಿ ನಡೆದು ಹೋಗಿತ್ತು. ಪೊಲೀಸರು ಬಂದಿದ್ದರು. ಏನೇನು ತೆಗೆದುಕೊಂಡು ಹೋಗಿದ್ದಾರೆ ಕೇಳಿದ ಇನ್ಸ್ಪೆಕ್ಟರ್. ಮೂರು ನೆಕ್ಲೆಸ್, ಹನ್ನೊಂದು ಚೈನು, ಉಂಗುರಗಳು ಎಷ್ಟು ಎಂದು ಗೊತ್ತಿಲ್ಲ. ಕಮ್ಮಿ ಎಂದರೂ ಒಂದಿಪ್ಪತ್ತು ಹೋಗಿರಬಹುದು ಮತ್ತು ಸುಮಾರು ನಲವತ್ತು ಸಾವಿರ ರೂಪಾಯಿಗಳು ಎಂದ ಶೆಟ್ಟಿ. ಹೇಗೆ ಆಯಿತು? ಯಾರೂ ಗಿರಾಕಿಗಳಿರಲಿಲ್ಲ. ನಾನು ಯಾವುದೋ ಒಂದು ಲೆಕ್ಕ ನೋಡುತ್ತಾ ಕುಳಿತಿದ್ದೆ. ಅಷ್ಟರಲ್ಲಿ ಇಬ್ಬರು ಬಂದು ಚಾಕು ತೋರಿಸಿ ಎದುರಿಸಿ ಎಲ್ಲವನ್ನ ಕಿತ್ತುಕೊಂಡು ಹೋದರು. ಎಲ್ಲವೂ ಕಣ್ಮುಚ್ಚಿ ಬಿಡುವಷ್ಟರಲ್ಲಿ ನಡೆದು ಹೋಯಿತು. ಈಗಲೂ ಕನಸು ಅನಿಸುತ್ತಿದೆ ಶೆಟ್ಟಿ ಉತ್ತರಿಸಿದ. ಇನ್ಶೂರೆನ್ಸ್ ಇದೆ ಅಲ್ಲವೇ? ಇದೆ ಸರ್. ಅಂಗಡಿಯಲ್ಲಿ ಎಷ್ಟು ಜನ ಕೆಲಸ ಮಾಡುತ್ತಾರೆ? ಒಬ್ಬಳು ಹುಡುಗಿ. ಸರಿ, ನೀವು ಕಂಪ್ಲೇಂಟ್ ಕೊಡಿ. ಹಾಗೆಯೇ ನೀವು ಮತ್ತು ಆ ಹುಡುಗಿ ಇಬ್ಬರು ಸ್ಟೇಷನ್ಗೆ ಬನ್ನಿ ಸ್ಟೇಟ್ಮೆಂಟ್ ತೆಗೆದುಕೊಳ್ಳಲಿಕ್ಕೆ ಎಂದು ಹೇಳಿ ಇನ್ಸ್ಪೆಕ್ಟರ್ ಹೊರಟು ಹೋದ. ಏನಾದ್ರೂ ಆಗ್ಲಿ, ಇವತ್ತು ಅವಳನ್ನ ಮಾತನಾಡಿಸಲೇಬೇಕೆಂದು ಬಂದಿದ್ದರು ಅವರಿಬ್ಬರು. ಕಳೆದ ನಾಲ್ಕು ದಿನದಿಂದ ಪ್ರತಿದಿನವೂ ಬಂದು ಮಾತನಾಡಿಸಲು ಪ್ರಯತ್ನ ಪಟ್ಟಿದ್ದಷ್ಟೇ ಆಗಿತ್ತು. ಒಂದು ದಿನವೂ ಪ್ರಯತ್ನ ಫಲಿಸಿರಲಿಲ್ಲ. ಮೊದಲನೆಯ ದಿನ ಮಾತನಾಡಿಸಲು ಹೆದರಿಕೆಯಾಗಿತ್ತು. ಎರಡನೇ ದಿನ ಮಾತನಾಡಿಸಲು ಬಂದಾಗ ಬೇರೆಯೇ ಜನರಿದ್ದ ಕಾರಣ ಆಗಿರಲಿಲ್ಲ. ಮತ್ತೊಂದು ದಿನ ಮಾತನಾಡಿಸಲೇಬೇಕೆಂದು ಬಂದಾಗ ಲೈಬ್ರರಿಯನ್ ಅವರನ್ನೇ ದುರುಗುಟ್ಟಿಕೊಂಡು ನೋಡುತ್ತಿದ್ದ. ಹಾಗಾಗಿ ಅವತ್ತು ಕೈಬಿಟ್ಟರು. ಇಂದಿನದು ಮಾಡು ಇಲ್ಲವೇ ಮಡಿ ಎಂಬ ಮನಸ್ಥಿತಿ ಆಗಿತ್ತು. ಇಸ್ರೇಲಿ ಸೀಕ್ರೆಟ್ ಸರ್ವಿಸ್ ಆದ ಮೋಸಾದ್ ಬಗೆಗಿನ ಒಂದು ಪುಸ್ತಕವನ್ನ ಓದುತ್ತಿದ್ದಳು ಸಿಂಧು. ಒಮ್ಮೆ ಓದತೊಡಗಿದರೆ ಮುಖ ಎತ್ತದೆ ತಾಸುಗಟ್ಟಲೆ ಓದುವ ಹವ್ಯಾಸವಿತ್ತು ಆಕೆಗೆ. ಈಗ ತನ್ನ ಎದುರಿಗೆ ಯಾರೋ ಬಂದ ನೆರಳು ಕಂಡು ಮುಖ ಎತ್ತಿದಳು. ಎರಡು ಜನರು ಹಲ್ಲು ಕಿರಿಯುತ್ತಾ ಅವಳೆದುರಿಗೆ ಪ್ರತ್ಯಕ್ಷವಾಗಿದ್ದರು. ಗ್ರಂಥಾಲಯಕ್ಕೆ ಎಷ್ಟೋ ದಿನಗಳಿಂದ ಬರುತ್ತಿದ್ದರೂ ಲೈಬ್ರರಿಯನ್ ಬಿಟ್ಟು ಬೇರೆ ಯಾರ ಹತ್ತಿರವೂ ಈಕೆ ಮಾತನಾಡಿರಲಿಲ್ಲ. ಬೇರೆ ಯಾರೋ ಬಂದು ಈಕೆಯನ್ನ ಮಾತನಾಡಿಸಲೂ ಇರಲಿಲ್ಲ. ಇವರಿಬ್ಬರು ಈ ನಾಲ್ಕು ದಿನಗಳಿಂದ ಲೈಬ್ರರಿಗೆ ಬರುವುದನ್ನ ಈಕೆ ನೋಡಿದ್ದಳು. ತನ್ನ ಹಿಂದೆಯೇ ಕುಳಿತುಕೊಳ್ಳುವುದನ್ನ ಗಮನಿಸಿದ್ದಳು. ಆದರೆ ಇವರು ಬಂದು ತನ್ನನ್ನ ಮಾತನಾಡಿಸುತ್ತಾರೆ ಎಂದು ಅಂದುಕೊಂಡಿರಲಿಲ್ಲ. ಇದೇ ಯೋಚನೆಯಲ್ಲಿದ್ದಾಗಲೇ ಹಾಯ್ ಎಂದ ಇದರಲ್ಲೊಬ್ಬ. ಹಲೋ ಎಂದು ಮರು ಉತ್ತರಿಸಿದಳು. ನಿಮ್ಮ ಬಗ್ಗೆ ಲೈಬ್ರರಿಯನ್ ಹೇಳಿದರು. ನಾವು ಈಗ ಪರಿಚಯಗಳ ಬಗ್ಗೆ ಸಮಯವನ್ನ ವ್ಯರ್ಥ ಮಾಡುವುದು ಬೇಡ. ನೇರವಾಗಿ ವಿಷಯಕ್ಕೆ ಬರುತ್ತೇವೆ. ಒಮ್ಮೆಲೆ ಹೀಗೆ ಹೇಳಿದ್ದನ್ನ ಕೇಳಿ ಅವಳಿಗೆ ಏನೂ ಅರ್ಥವಾಗಲಿಲ್ಲ. ಏನು ವಿಷಯ ಕೇಳಿದಳು. ನೀವು ಶೆಟ್ಟಿ ಜ್ಯುವೆಲ್ಲರಿನಲ್ಲಿ ಕೆಲಸ ಮಾಡ್ತೀರಲ್ವಾ? ಹೌದು, ಯಾಕೆ ಕೇಳುತ್ತೀರಾ? ತಿಂಗಳಿಗೆ ಎಷ್ಟು ಸಂಬಳ ಕೊಡುತ್ತಾನೆ ಶೆಟ್ಟಿ? ಅದೆಲ್ಲ ನಿಮ್ಗ್ಯಾಕೆ? ಯಾರು ನೀವು ಎಂದು ಏರಿದ ಧ್ವನಿಯಲ್ಲಿ ಕೇಳಿದಳು. ನಂತರ ತಾನಿರುವುದು ಗ್ರಂಥಾಲಯದಲ್ಲಿ ಎಂದು ಅರಿವಾಗಿ ಧ್ವನಿಯನ್ನ ತಗ್ಗಿಸಿದಳು. ನಾವು ಯಾರು ಎನ್ನುವುದು ನಿಮ್ಗೆ ಬೇಡ. ನಮ್ಗೆ ನಿಮ್ಮಿಂದ ಒಂದು ಕೆಲಸವಾಗಬೇಕು. ಆಗುತ್ತದೆಯೇ ಇಲ್ಲವೇ ಎಂದು ತಿಳಿದ ಮೇಲೆ ಮುಂದಿನ ಮಾತು.
ಏನು ಕೆಲಸವಾಗ್ಬೇಕು? ನೀವು ಜ್ಯುವೆಲರಿಯಲ್ಲಿ ಕೆಲಸ ಮಾಡುತ್ತೀರಿ, ದಿನಾಲು ಚಿನ್ನ ಬೆಳ್ಳಿಯ ನಡುವೆಯೇ ಇರುತ್ತೀರಿ. ನಿಮ್ಗೆ ಯಾವತ್ತೂ ಆಸೆಯಾಗಿಲ್ವಾ? ಆಸೆ ಆಗದೆ ಇರುತ್ತಾ? ಅದ್ರಲ್ಲೂ ನಾನು ಹೆಣ್ಣು. ಆದರೆ ಆಸೆಯಾದ ತಕ್ಷಣ ಸಿಕ್ಕಿಬಿಡುವುದಿಲ್ಲವಲ್ಲ. ನನಗೆ ಬರುವ ಸಂಬಳ ನನ್ನ ತಿಂಗಳ ಖರ್ಚಿಗೆ ಸರಿ ಹೋಗುತ್ತದೆ. ಹಾಗಾಗಿ ಚಿನ್ನವನ್ನ ತೆಗೆದುಕೊಳ್ಳುವಷ್ಟು ಆರ್ಥಿಕವಾಗಿ ನಾನು ಉತ್ತಮವಾಗಿಲ್ಲ. ಸರಿ, ನಮ್ಗೆ ಒಂದು ಸಹಾಯ ಮಾಡಿದರೆ ನಾವು ನಿಮಗೆ ಅದನ್ನ ದೊರಕಿಸುತ್ತೇವೆ. ಹೇಗೆ? ನಾನೇನು ಮಾಡಬೇಕು? ಅವಳ ಕಣ್ಣುಗಳು ಅರಳಿದ್ದು ಎದುರಿಗಿದ್ದವರಿಗೆ ತಿಳಿಯುತ್ತಿತ್ತು. ನಾವು ಶೆಟ್ಟಿ ಜ್ಯುವೆಲರಿಯಲ್ಲಿ ದರೋಡೆ ಮಾಡುತ್ತೇವೆ. ವಾಟ್? ಕಿರುಚಿದಳು. ಕೂಗಬೇಡಿ, ಈ ದರೋಡೆಗೆ ನಿಮ್ಗೆ ಸಂಬಂಧವಿಲ್ಲ. ನೀವು ಒಂದು ಕೆಲಸ ಮಾಡಿದರೆ ಆಯ್ತು, ಬಾಕಿಯದನ್ನ ನಾವು ನೋಡಿಕೊಳ್ಳುತ್ತೇವೆ. ಹೇಳಿ, ಏನು ಮಾಡಬೇಕು? ಶೆಟ್ಟಿ ಯಾವಾಗ್ಲೂ ತನ್ನ ಬಳಿ ಬಂದು ಬಂದೂಕು ಇಟ್ಟುಕೊಂಡಿರುತ್ತಾನೆ. ಹಾಗಾಗಿ ಒಂದೇ ಸಲ ಬಂದು ದರೋಡೆ ಮಾಡುವುದು ಕಷ್ಟ. ನೀವು ಮಾಡಬೇಕಾಗಿರುವುದು ಏನೆಂದರೆ, ನಾವು ದರೋಡೆ ಮಾಡುವ ದಿನ ಶೆಟ್ಟಿಗೆ ತಿಳಿಯದ ಹಾಗೆ ಆ ಬಂದೂಕನ್ನ ಅವನ ಕೈಗೆ ಸಿಗದ ಹಾಗೆ ದೂರ ಇಟ್ಟು ಬಿಟ್ಟರೆ ಆಯ್ತು. ಇಷ್ಟೇ ನಿಮ್ಮ ಕೆಲಸ. ಇದಕ್ಕೆ ನಿಮಗೆ ನಾವು ಒಂದು ಚಿನ್ನದ ಚೈನು ಕೊಡುತ್ತೇವೆ. ತಾನೊಂದು ದರೋಡೆಗೆ ಸಹಾಯ ಮಾಡುತ್ತಿದ್ದೇನೆಂದು ಆಕೆಗೆ ಹೆದರಿಕೆಯಾಗಿತ್ತು. ಆದರೆ ಆಕೆ ಓದುವ ಪತ್ತೇದಾರಿ ಕಾದಂಬರಿಗಳು ಹೆದರಿಕೆಯನ್ನ ಬಡಿದೋಡಿಸಿದ್ದವು. ತಾನು ಸಹಾಯ ಮಾಡುವುದಕ್ಕೆ ಸಾಕ್ಷಿ ಏನಿಲ್ಲ, ಮೇಲಿನಿಂದ ಚಿನ್ನ ಸಿಗುತ್ತದೆ. ಈ ಅವಕಾಶವನ್ನ ಬಿಡಬಾರದೆಂದು ಅಂದುಕೊಂಡಳು. ನೀವು ಹೇಳಿದ ಕೆಲಸವನ್ನ ನಾನು ಮಾಡುತ್ತೇನೆ. ಆದ್ರೆ ನನಗೆ ಚೈನ್ ಬೇಡ, ನೆಕ್ಲೆಸ್ ಬೇಕು. ಇಬ್ಬರಿಗೂ ಒಮ್ಮೆ ನಗು ಬಂತು. ಆಯ್ತು, ನೆಕ್ಲೆಸ್ ಕೊಡುತ್ತೇವೆ. ಯಾವ ದಿನ ಎಂದು ನಾವು ತಿಳಿಸುತ್ತೇವೆ, ತಯಾರಾಗಿರಿ ಎಂದು ಹೇಳಿ ಎದ್ದು ಹೋದರು. ಶೆಟ್ಟಿ ಜ್ಯುವೆಲರಿ. ಶೆಟ್ಟಿ ಜ್ಯುವೆಲರಿಯಲ್ಲಿ ಪ್ರತಿದಿನದಂತೆ ಅವತ್ತು ಕೂಡ ಎಲ್ಲವೂ ಸಾಗಿತ್ತು. ಬೆಳಿಗ್ಗೆ ಬಂದು ಅಂಗಡಿಯನ್ನ ಸ್ವಚ್ಛಗೊಳಿಸುವಾಗ ಸಿಂಧು ಬಂದೂಕನ್ನ ಒಳಗಿಡುತ್ತೇನೆ ಎಂದಿದ್ದಳು. ತಾನು ಅಂಗಡಿ ಆರಂಭಿಸಿದಾಗಿನಿಂದ ಇವತ್ತಿನವರೆಗೂ ಅದನ್ನ ಉಪಯೋಗಿಸುವ ಪ್ರಸಂಗವೇ ಒದಗಿರಲಿಲ್ಲ. ಪ್ರತಿ ವರ್ಷ ಲೈಸೆನ್ಸ್ ನವೀಕರಿಸಲು ಒಂದು ಸಲ ಪೊಲೀಸ್ ಸ್ಟೇಷನ್ಗೆ ಒಯ್ಯುವುದು ಬಿಟ್ಟರೆ ಮತ್ಯಾವುದಕ್ಕೂ ಪ್ರಯೋಜನವಾಗಿರಲಿಲ್ಲ ಅದು. ಅದಕ್ಕೆ ಸಿಂಧು ಹೇಳಿದ ಕೂಡಲೇ ಮರುಮಾತಿಲ್ಲದೆ ಒಳಗಿಡಲು ಒಪ್ಪಿದ್ದ ಶೆಟ್ಟಿ. ನಂತರ ಒಂದೆರಡು ಗಿರಾಕಿಗಳು ಬಂದು ಹೋಗಿದ್ದರು. ಮಧ್ಯಾಹ್ನದ ಹೊತ್ತಿಗೆ ಅಂಗಡಿಯಲ್ಲಿ ಯಾವ ಗಿರಾಕಿಗಳು ಇಲ್ಲದಿದ್ದಾಗ ಬಂದಿದ್ದರು ಅವರಿಬ್ಬರು. ಏನನ್ನೋ ಕೊಳ್ಳಲು ಬಂದಿದ್ದಾರೆ ಎಂದುಕೊಂಡಿದ್ದ ಶೆಟ್ಟಿ. ಆದರೆ ನೋಡು ನೋಡುತ್ತಿದ್ದಂತೆ ಇಬ್ಬರು ತಮ್ಮ ಕಿಸೆಗಳಿಂದ ಚಾಕುವನ್ನು ತೆಗೆದು ಹೆದರಿಸಿ ಕೈಗೆ ಸಿಕ್ಕಿದ್ದನ್ನ ಬಾಚಿಕೊಂಡು ಹೋಗಿದ್ದರು. ಪಕ್ಕದಲ್ಲೇ ಇರುವ ಬಂದೂಕು ಇಟ್ಟಕೊಳ್ಳುವ ಜಾಗವು ತನ್ನನ್ನು ನೋಡಿ ನಕ್ಕಂತೆ ಅನಿಸಿತ್ತು ಶೆಟ್ಟಿಗೆ. Police station. Shetty ಮತ್ತು ಸಿಂಧು ಪೊಲೀಸ್ ಸ್ಟೇಷನ್ಗೆ ಸ್ಟೇಟ್ಮೆಂಟ್ ಕೊಡಲು ಬಂದಿದ್ದರು. ಮೊದಲಿಗೆ ಶೆಟ್ಟಿಯನ್ನ ಒಳಗೆ ಕರೆಯಲಾಯಿತು. ಒಳಗಡೆ ಇನ್ಸ್ಪೆಕ್ಟರ್ ಫೈಲ್ಗಳನ್ನ ಇಟ್ಟುಕೊಂಡು ಕುಳಿತಿದ್ದ. ಶೆಟ್ಟಿಯನ್ನ ಕಂಡು ಬನ್ನಿ ಕುಳಿತುಕೊಳ್ಳಿ ಎಂದ. ಶೆಟ್ಟಿ ಬಂದು ಕುಳಿತ ನಂತರ ಇನ್ಸ್ಪೆಕ್ಟರ್ ವಿಚಾರಣೆ ಆರಂಭಿಸಿದ. ನಿಮ್ಮದು ತುಂಬಾ ಮೌಲ್ಯದ ವಸ್ತುಗಳು ಕಳ್ಳತನವಾಗಿದೆ ಎಂದು ನಮಗೆ ತಿಳಿದಿದೆ. ಕಳ್ಳನನ್ನ ನಾವು ಹಿಡಿಯುವವರೆಗೆ ನೀವು ನಮಗೆ ಶಾಂತ ರೀತಿಯಿಂದ ಸಹಕರಿಸಬೇಕು. ಏನು ಬೇಕಾದ್ರೂ ಮಾಡುತ್ತೇನೆ ಸರ್, ನನ್ನ ಮಾಲುಗಳನ್ನ ದೊರಕಿಸಿಕೊಡಿ ಅಷ್ಟೇ ಸಾಕು ಎಂದ ಶೆಟ್ಟಿ.
ನೀವೇನು ಮಾಡುವುದು ಬೇಡ. ನಾನು ಕೇಳುವ ಪ್ರಶ್ನೆಗಳಿಗೆ ಉತ್ತರಿಸಿ ಸದ್ಯಕ್ಕೆ. ಕೇಳಿ ಸಾರ್. ಕಳ್ಳರು ಬಂದಾಗ ಅಂಗಡಿಯಲ್ಲಿ ಇಬ್ಬರು ಇದ್ದಿದ್ದೀರಾ? ಹೌದು, ನಾನು ಕುಳಿತುಕೊಂಡು ಯಾವುದೋ ಲೆಕ್ಕವನ್ನ ನೋಡುತ್ತಿದ್ದೆ. ಯಾರೂ ಗಿರಾಕಿಗಳು ಆ ಸಮಯದಲ್ಲಿ ಇಲ್ಲವಾದ ಕಾರಣ ಸಿಂಧು ಕೂಡ ಕುಳಿತಿದ್ದಳಿರಬೇಕು. ನಿಮ್ಮ ಅಂಗಡಿಯಲ್ಲಿ ಕ್ಯಾಮೆರಾ ಇಲ್ವಾ? ಕೇಳಿದ ಇನ್ಸ್ಪೆಕ್ಟರ್. ಇಲ್ಲ ಸರ್, ಆ ಕಂಪ್ಯೂಟರ್ ಬಗ್ಗೆ ನನಗೆ ಮಾಹಿತಿ ಇಲ್ಲ, ಅದಕ್ಕೆ ಹಾಕಲಿಲ್ಲ ತಗ್ಗಿದ ಧ್ವನಿಯಲ್ಲಿ ಹೇಳಿದ ಶೆಟ್ಟಿ. ಜ್ಯುವೆಲರಿ ಅಂಗಡಿ ಇಟ್ಟುಕೊಂಡು ಕ್ಯಾಮರಾ ಇಟ್ಕೊಂಡಿಲ್ಲಲ್ಲರಿ ನೀವು, ನಿಮ್ಗೇನು ಹೇಳೋದು ಸ್ವಲ್ಪ ಸಿಟ್ಟಿನಿಂದಲೇ ಕೇಳಿದ ಇನ್ಸ್ಪೆಕ್ಟರ್. ಇಲ್ಲ ಸರ್, ಮೊದಲು ನಾನೊಬ್ಬನೇ ಇದ್ದೆ. ಸಿಂಧು ಈ ತಿಂಗಳು ಕೆಲಸಕ್ಕೆ ಸೇರಿದ್ದಾಳೆ. ಅವಳಿಗೆ ಕಂಪ್ಯೂಟರ್ನಲ್ಲಿ ಕೆಲಸ ಮಾಡಲು ಬರುತ್ತೆ. ಹಾಗಾಗಿ ನಾನು ಕ್ಯಾಮೆರಾ ಹಾಕಬೇಕು ಎಂದುಕೊಂಡಿದ್ದೆ. ಅಷ್ಟರಲ್ಲಿ ಹೀಗಾಯ್ತು, ನಾನೇನು ಮಾಡಲಿ ಎಂದು ತಲೆ ತಗ್ಗಿಸಿ ಹೇಳಿದ ಶೆಟ್ಟಿ. ನಿಮ್ಮ ಕರ್ಮ, ಈಗಲಾದರೂ ಹಾಕಿಸಿ. ಹಾಕಿಸುತ್ತೇನೆ ಸರ್. ನಿಮ್ಮ ಹತ್ತಿರ ಬಂದೂಕು ಇಲ್ಲವಾ? ಕೇಳಿದ ಇನ್ಸ್ಪೆಕ್ಟರ್. ಇದೆ ಸರ್, ಯಾವಾಗ್ಲೂ ಹತ್ತಿರವೇ ಇಟ್ಟುಕೊಳ್ಳುತ್ತಿದ್ದೆ. ಆ ದಿನ ಸಿಂಧು ಬೆಳಿಗ್ಗೆ ಸ್ವಚ್ಛಗೊಳಿಸುವಾಗ ಒಳಕ್ಕೆ ಇಡುತ್ತೇಳೆ ಎಂದಳು. ನಾನು ಒಪ್ಪಿದೆ. ನೋಡಿದರೆ ಅವತ್ತೇ ಕಳ್ಳತನವಾಯಿತು. ಆ ಏನು ಅದೃಷ್ಟವಂತರು ನೀವು ಎನ್ನುತ್ತಾ ನಗಾಡಿದ ಇನ್ಸ್ಪೆಕ್ಟರ್. ಶೆಟ್ಟಿಯ ಮುಖ ಜೋತು ಬಿದ್ದಿತ್ತು. ಸರಿ, ನೀವಿನ್ನು ಹೋಗಿ, ಮತ್ತೇನಾದ್ರೂ ಬೇಕಾದ್ರೆ ಕರೆಯುತ್ತೇನೆ ಎಂದ ಇನ್ಸ್ಪೆಕ್ಟರ್. ಅಡ್ಡಿಯಿಲ್ಲ ಸಾರ್ ಎಂದು ಎದ್ದು ಹೊರ ನಡೆದ ಶೆಟ್ಟಿ. ಶೆಟ್ಟಿ ಹೊರಹೋದ ನಂತರ ಕಾನ್ಸ್ಟೇಬಲ್ ಕರೆದು ಸಿಂಧುಗೆ ಒಳಗೆ ಕಳುಹಿಸಿ ಹೇಳಿ ತನ್ನೆದುರಿಗಿದ್ದ ಕಾಫಿಯನ್ನ ಹೀರತೊಡಗಿದ್ದ ಇನ್ಸ್ಪೆಕ್ಟರ್. ಸಿಂಧುವಿನ ವಿಚಾರಣೆ ಆರಂಭವಾಗಿತ್ತು. ಕಳ್ಳತನವಾದ ಸಮಯದಲ್ಲಿ ನೀನು ಅಲ್ಲೇ ಇದ್ದೆ ಅಲ್ವಾ? ಕೇಳಿದ ಇನ್ಸ್ಪೆಕ್ಟರ್. ಹೌದು ಸರ್, ಗಿರಾಕಿಗಳಿರಲಿಲ್ಲ, ನಾನು ಮೊಬೈಲ್ ಹಿಡಿದು ಕುಳಿತುಕೊಂಡಿದ್ದೆ ಉತ್ತರಿಸಿದಳು ಸಿಂಧು. ನೀನು ಬಂದೂಕನ್ನ ಒಳಗೆ ಇಟ್ಟೆಯಂತೆ ಇಂದು ಬೆಳಿಗ್ಗೆ? ಹೌದು, ಸ್ವಚ್ಛಗೊಳಿಸುವಾಗ ಒಳಕ್ಕಿಟ್ಟೆ. ದಿನಾಲು ಸ್ವಚ್ಛಗೊಳಿಸುವುದಿಲ್ಲವಾ? ಮಾಡುತ್ತೇನೆ ಸರ್. ಇವತ್ತೇ ಯಾಕೆ ಬಂದೂಕು ಒಳಗೆ ಇಟ್ಟೆ, ಯಾವತ್ತೂ ಇಲ್ಲದಿದ್ದದ್ದು? ಇನ್ಸ್ಪೆಕ್ಟರ್ ಕೇಳಿದ. ಕಳ್ಳತನ ಮಾಡಿದವರು ಇಡಲಿಕ್ಕೆ ಹೇಳಿದ್ದರು, ಅದಕ್ಕೆ ಇಟ್ಟೆ ಎಂದಳು ಸಿಂಧು. ಬೆಚ್ಚಿಬಿದ್ದ ಇನ್ಸ್ಪೆಕ್ಟರ್. ಅವರಿಬ್ಬರು ಬಂದು ತನಗೆ ಮಾಡಬೇಕಾದ ಕೆಲಸವನ್ನ ಹೇಳಿ ಹೋದ ಮೇಲೆ ಸಿಂಧುವಿನ ಮನಸ್ಸು ತೋಳಾಡುತ್ತಿತ್ತು. ತಾನೊಂದು ದರೋಡೆಗೆ ಸಹಾಯ ಮಾಡುತ್ತಿದ್ದೇನೆ, ಕೆಟ್ಟ ಕೆಲಸ ಮಾಡುತ್ತಿದ್ದೇನೆ ಎಂದು ಆಕೆಗೆ ಅನ್ನಿಸಲು ಶುರುವಾಗಿತ್ತು. ಚಿನ್ನದ ನೆಕ್ಲೆಸ್ ಬೇಕಾದ್ರೆ ಮುಂದೆ ಯಾವಾಗ್ಲಾದ್ರೂ ತೆಗೆದುಕೊಳ್ಳಬಹುದು. ಆದ್ರೆ ಈಗ ನಾನು ಅವರಿಗೆ ಸಹಾಯ ಮಾಡಿ ಅದರಿಂದ ಮುಂದೆ ಯಾವತ್ತೂ ಪಶ್ಚಾತ್ತಾಪ ಪಡಬೇಕಾಗುತ್ತೆ ಎಂದು ಆಕೆ ತನ್ನ ಆಸೆಯ ಎದುರಿಗೆ ಮನಸ್ಸಿನ ಶಾಂತಿಯನ್ನ ಆಯ್ಕೆ ಮಾಡಿದ್ದಳು. ಈ ನಿರ್ಧಾರದ ಬದಲಾವಣೆಗೆ ಪೂರ್ತಿಯಾಗಿ ಅವಳ ಒಳ್ಳೆಯತನವೇ ಕಾರಣ ಎಂದು ಹೇಳಲಿಕ್ಕಾಗುವುದಿಲ್ಲ. ಯಾಕಂದ್ರೆ ಅವಳಿಗೆ ನಕ್ಲೆಸ್ ಆಸೆಯಂತೂ ಇದ್ದೇ ಇತ್ತು. ಅವಳು ಓದುವ ಪತ್ತೇದಾರಿ ಕಾದಂಬರಿಗಳ ನಾಯಕರಂತೆ ಕಳ್ಳರನ್ನ ಹಿಡಿದು ಕೊಡುವ ಥ್ರಿಲ್ಗೋಸ್ಕರ ಒಂದು ನಿರ್ಧಾರಕ್ಕೆ ಬಂದಿದ್ದಳು. ಅದರ ಪರಿಣಾಮವೇ ಪೊಲೀಸರ ಹತ್ತಿರ ಸತ್ಯ ಹೇಳಿದ್ದು. ಅವರಿಬ್ಬರು ಸಾಕ್ಷಿ ಸಮೇತ ಪೊಲೀಸರ ಕೈಲಿ ಸಿಕ್ಕಿ ಬೀಳುತ್ತಾರೆ ಎಂಬುದು ಆಕೆಗೆ ತಿಳಿದಿತ್ತು. ತಾನೊಂದು ತರಹ ಡಬಲ್ ಏಜೆಂಟ್ ಎಂದು ಆಕೆ ಕನಸು ಕಾಣುತ್ತಿದ್ದಳು. ತಾನು ಮೋಸ ಮಾಡಿದ್ದಕ್ಕೆ ಅವರು ಏನೂ ಮಾಡಲಿಕ್ಕಾಗುವುದಿಲ್ಲ, ಯಾಕಂದ್ರೆ ಅವರು ಹೇಗೂ ಜೈಲಿನಲ್ಲಿರುತ್ತಾರೆ ಎಂದು ಯೋಚಿಸಿ ಪೊಲೀಸರಿಗೆ ನಿಜವನ್ನ ಹೇಳಲು ತಯಾರಾಗಿದ್ದಳು.
ಸಿಂಧು ಹೇಳಿದ್ದನ್ನ ಕೇಳಿ ಇನ್ಸ್ಪೆಕ್ಟರ್ಗೆ ಗರಬಡಿದಿತ್ತು. ಆಕೆ ಅವರಿಬ್ಬರು ಲೈಬ್ರರಿಯಲ್ಲಿ ಬಂದು ತನಗೆ ಹೀಗೆ ಮಾಡಬೇಕು ಎಂದು ಹೇಳಿದ್ದನ್ನ ಇನ್ಸ್ಪೆಕ್ಟರ್ಗೆ ಹೇಳಿದಳು. ಅದನ್ನು ಕೇಳಿದ ಇನ್ಸ್ಪೆಕ್ಟರ್, ಇದನ್ನು ಮೊದಲೇ ಯಾಕೆ ಪೊಲೀಸರಿಗೆ ಹೇಳಲಿಲ್ಲ ಎಂದು ಕೇಳಿದ. ಮೊದಲೇ ಹೇಳಿದ್ದರೆ ಏನು ಮಾಡಲಿಕ್ಕೆ ಆಗುತ್ತಿರಲಿಲ್ಲ ಸರ್, ಈಗ ಅವರು ಸಾಕ್ಷಿ ಸಮೇತ ಸಿಕ್ಕಿ ಬೀಳುತ್ತಾರೆ ಎಂದಳು ಸಿಂಧು. ಈಗ ಎಲ್ಲಿ ಹಿಡಿಯುವುದು ಅವರನ್ನ ನಾವು? ನನಗೆ ನೆಕ್ಲೆಸ್ ಕೊಡಲಿಕ್ಕೆ ಲೈಬ್ರರಿಗೆ ಬರುತ್ತಾರೆ ಅವರು, ಅಲ್ಲೇ ಬಂದು ಹಿಡಿಯಬಹುದು ನೀವು. ತುಂಬಾ ಎಕ್ಸೈಟ್ ಆಗಿದ್ದಳು ಸಿಂಧು. ತಾನು ಪೊಲೀಸರಿಗೆ ಸಹಾಯ ಮಾಡುತ್ತಿದ್ದೇನೆ ಎಂದು ಅವಳ ಮೇಲೆಯೇ ಅವಳಿಗೆ ತುಂಬಾ ಹೆಮ್ಮೆಯಾಗಿತ್ತು. ಅದು ಅವಳ ಕನಸಾಗಿತ್ತು ಕೂಡ. ಪತ್ತೇದಾರಿ ಕಾದಂಬರಿಯಲ್ಲಿ ಇರುವಂತೆ ನಾನು ವಿವಿಧ ರೀತಿಯಲ್ಲಿ ಯೋಚಿಸಿ ಕಳ್ಳರನ್ನ ಹಿಡಿಯಬೇಕು ಎಂದು ಆಕೆ ಪ್ರತಿದಿನವೂ ಕನಸು ಕಾಣುತ್ತಿದ್ದಳು. ಆದರೆ ಈ ರೀತಿಯಾಗಿ ತಾನು ಪೊಲೀಸರಿಗೆ ಸಹಾಯ ಮಾಡುತ್ತೇನೆ ಎಂದು ಆಕೆ ಊಹಿಸಿರಲಿಲ್ಲ. ಅದೇ ಮಿತಿಮೀರಿದ ಉತ್ಸಾಹದಲ್ಲಿ ಮುಂದುವರಿಸಿದಳು ಸಿಂಧು. ಅವರನ್ನ ಒದ್ದು ಒಳಗೆ ಹಾಕಿ ಸರ್, ಇನ್ಮುಂದೆ ಈ ತರಹದ ಯೋಚನೆಯೂ ಮಾಡಬಾರದು ಅವರು. ಇವಳ ಉತ್ಸಾಹ ನೋಡಿ ಇನ್ಸ್ಪೆಕ್ಟರ್ಗೆ ನಗು ತಡೆಯಲಾಗಲಿಲ್ಲ. ನಗು ನಗುತ್ತಲೇ ಆತ ಹೇಳಿದ, ನೋಡಮ್ಮ, ಅಂಗಡಿಯಲ್ಲಿ ದರೋಡೆ ಮಾಡುತ್ತಾರೆ ಎಂದು ನಿನಗೆ ಮೊದಲೇ ತಿಳಿದಿದ್ದರೂ ನೀನು ಪೊಲೀಸರಿಗೆ ತಿಳಿಸಲಿಲ್ಲ ಎಂಬ ಕಾರಣಕ್ಕೆ ನಾನು ನಿನ್ನನ್ನ ಅರೆಸ್ಟ್ ಮಾಡಬಹುದು ಎಂಬುದು ನಿನಗೆ ಗೊತ್ತಾ? ಈ ಮಾತನ್ನ ಕೇಳಿ ಬೆಚ್ಚುವ ಸರದಿ ಸಿಂಧುವಿನದ್ದಾಗಿತ್ತು. ನೀವೇಕೆ ನನ್ನನ್ನ ಅರೆಸ್ಟ್ ಮಾಡುತ್ತೀರಾ ಸರ್? ನಾನು ನಿಮಗೆ ಕಳ್ಳರನ್ನ ಹುಡುಕಲು ಸಹಾಯ ಮಾಡುತ್ತಿದ್ದೇನೆ. ನೀವು ನನಗೆ ಬಹುಮಾನ ಕೊಡಬಹುದು, ಬಿಟ್ಟರೆ ಅರೆಸ್ಟ್ ಮಾಡುವುದಿಲ್ಲ ಎಂದು ಆಕೆ ಹೇಳಿದಳು. ಈಗಂತೂ ಇನ್ಸ್ಪೆಕ್ಟರ್ ಬಿದ್ದು ಬಿದ್ದು ನಗಾಡುತ್ತಾ, ಯಾರು ಹೇಳಿದರು ನಿನಗೆ ನಾನು ಅರೆಸ್ಟ್ ಮಾಡುವುದಿಲ್ಲವೆಂದು ಎಂದು ಕೇಳಿದ. ಬೆವರತೊಡಗಿದಳು ಸಿಂಧು. ಸರ್, ನನ್ನನ್ನ ಅರೆಸ್ಟ್ ಮಾಡುತ್ತೀರಾ ಎಂದು ಕೇಳುವಾಗ ಸಿಂಧುವಿನ ಧ್ವನಿ ನಡುಗುತ್ತಿತ್ತು. ನಿನ್ನನ್ನು ಅರೆಸ್ಟ್ ಮಾಡಬೇಕೆಂಬುದು ನನ್ನ ಉದ್ದೇಶವಲ್ಲವಮ್ಮ ಎಂದ ಇನ್ಸ್ಪೆಕ್ಟರ್. ಮತ್ತೆ ನಿನಗೆ ಅರ್ಥವಾದಂತೆ ಕಾಣುತ್ತಿಲ್ಲ. ನೋಡು, ನೀನು ಹೇಳಿದಂತೆಯೇ ನಾನು ಈಗ ಅವರಿಬ್ಬರನ್ನ ಅರೆಸ್ಟ್ ಮಾಡಿದೆ ಎಂದು ಅಂದುಕೋ. ಅವರು ಕದ್ದ ಎಲ್ಲಾ ಮಾಲುಗಳನ್ನ ವಾಪಸ್ ಶೆಟ್ಟಿಗೆ ಕೊಟ್ಟರೆ ಏನಾಗುತ್ತದೆಂದು ಗೊತ್ತಿಲ್ಲವಾ? ಏನು ಆಗುತ್ತದೆ ಸರ್? ಶೆಟ್ಟಿಗೆ ತನ್ನ ಚಿನ್ನ ಸಿಕ್ಕಿದ ಖುಷಿಯಾಗುತ್ತದೆ. ಹೌದು, ಆದರೆ ತನ್ನ ಅಂಗಡಿಯಲ್ಲಿಯೇ ಕೆಲಸ ಮಾಡುತ್ತಾ ತನ್ನ ಅಂಗಡಿಯನ್ನು ದೋಚಲು ಬಂದವರಿಗೆ ಸಹಾಯ ಮಾಡಲು ನೀನು ಒಪ್ಪಿದೆ ಎಂದು ಅವನಿಗೆ ತಿಳಿದರೆ ನಿನ್ನನ್ನು ಇನ್ನು ಮುಂದೆ ಕೆಲಸದಲ್ಲಿ ಇಟ್ಟುಕೊಳ್ಳುತ್ತಾನೆಯೇ? ಈ ವಿಷಯವನ್ನ ಸಿಂಧು ಯೋಚನೆ ಮಾಡಿರಲಿಲ್ಲ. ಈಗ ಅವಳಿಗೆ ನಿಧಾನಕ್ಕೆ ತಾನೆಂತ ತಪ್ಪು ಮಾಡಿದೆ ಎಂಬ ಅರಿವು ಆಗತೊಡಗಿತ್ತು. ಆದರೂ ಅದನ್ನ ತೊರೆಗೊಡಲಿಲ್ಲ. ಇಲ್ಲ ಸರ್, ಅವರು ನನ್ನನ್ನ ಕೆಲಸದಿಂದ ಯಾಕೆ ತೆಗೆಯುತ್ತಾರೆ? ನಾನು ಕಳ್ಳರನ್ನ ಹಿಡಿಯಲು ಸಹಾಯ ಮಾಡಿದ್ದೇನೆ ಎಂದು ಹೇಳಿದಳು. ನಿನಗೆ ಅವರಿಬ್ಬರು ಬಂದು ಹೇಳಿದ್ದನ್ನ ಮೊದಲೇ ನೀನು ಶೆಟ್ಟಿಗೆ ತಿಳಿಸಿದ್ದರೆ ಅವನು ನಿನ್ನನ್ನ ನಂಬಬಹುದಿತ್ತು. ಆದರೆ ನೀನು ಆಗ ತಿಳಿಸಿರಲಿಲ್ಲ. ಈಗ ಬಂದು ಪೊಲೀಸರ ಬಳಿ ಹೇಳಿದ್ದೀಯ. ನೀನು ಹೆದರಿಕೆಯಿಂದ ಹೇಳಿರಬಹುದು ಎಂದು ಅಂದುಕೊಳ್ಳುತ್ತಾನೆಯೇ ಹೊರತು ಅವನು ನಿನ್ನನ್ನ ನಂಬುವುದಕ್ಕೆ ಅವಕಾಶವೇ ಇಲ್ಲ.
ತನ್ನನ್ನು ಕೆಲಸದಿಂದ ತೆಗೆದು ಹಾಕಬಹುದು ಎಂಬ ಯೋಚನೆ ಬಂದ ಕೂಡಲೇ ಸಿಂಧುಗೆ ಆಘಾತವಾಯಿತು. ಕೆಲಸವಿರದಿದ್ದರೆ ಮುಂದೆ ಏನು ಮಾಡುವುದು ಎಂಬ ಚಿಂತೆ ಶುರುವಾಯಿತು. ಇನ್ಸ್ಪೆಕ್ಟರ್ ಹೇಳಿದ್ದು ಸರಿ ಎಂದು ಅನಿಸತೊಡಗಿತ್ತು. ನೀವು ಹೇಳಿದ್ದು ನಿಜ ಸರ್, ಆದರೆ ನನಗೆ ಕೆಲಸ ಕಳೆದುಕೊಳ್ಳಲು ಇಷ್ಟವಿಲ್ಲ. ಈಗ ನಾನೇನು ಮಾಡಲಿ ಎಂದು ನೀವೇ ಹೇಳಿ ಎಂದು ಸಿಂಧು ಅಳುಮೋರೆಯಿಂದ ಕೇಳಿದಳು. ನೋಡಮ್ಮ, ನೀನು ಕೆಲಸ ಕಳೆದುಕೊಳ್ಳಬಾರದು. ಹಾಗಾಗಿ ನಾನು ಹೇಳುವುದನ್ನ ಕೇಳು ಎಂದ ಇನ್ಸ್ಪೆಕ್ಟರ್. ಹೇಳಿ ಸರ್, ಏನು ಮಾಡಲಿ? ನೀನು ನನ್ನ ಹತ್ತಿರ ಬಂದು ಹೇಳಿದ್ದನ್ನ ಮರೆತು ಬಿಡು. ನಾನು ಶೆಟ್ಟಿ ಹತ್ತಿರ ಏನನ್ನ ಹೇಳುವುದಿಲ್ಲ. ಇದು ನಮ್ಮಿಬ್ಬರ ನಡುವೆಯೇ ಇರಲಿ, ಇಲ್ಲಿಗೆ ಬಿಟ್ಟು ಬಿಡೋಣ. ಆದರೆ ರಾಗವೆಳೆದಳು ಸಿಂಧು. ಏನು ಆದರೆ ಕೇಳಿದ ಇನ್ಸ್ಪೆಕ್ಟರ್. ಕಳ್ಳರನ್ನ ಏನು ಮಾಡುತ್ತೀರಿ? ಅದೆಲ್ಲ ನಿನಗೆ ಬೇಡ, ನಾನು ನೋಡಿಕೊಳ್ಳುತ್ತೇನೆ. ನಿನಗೆ ನಿನ್ನ ಕೆಲಸ ಬೇಕೋ ಬೇಡವೋ? ಬೇಕು ಸಾರ್, ಬೇಕು ಸಾರ್. ಹಾಗಾದ್ರೆ ಏನನ್ನ ಕೇಳಬೇಡ, ಹೊರಡು ಈಗ. ಸರಿ ಸಾರ್ ಎಂದು ಹೊರಟಳು ಸಿಂಧು. ಇನ್ಸ್ಪೆಕ್ಟರ್ ಮೀಸೆಯಡಿಯಲ್ಲಿಯೇ ನಗುತ್ತಿದ್ದ. ಎಂಟು ದಿನಗಳ ನಂತರ ಸಿಂಧು ಯಾವುದೋ ಕೆಲಸದ ನಿಮಿತ್ತ ಮಾರ್ಕೆಟ್ಗೆ ಹೋಗುತ್ತಿದ್ದಳು. ನಡೆದು ಹೋಗುತ್ತಿರುವಾಗ ಎದುರಿನಿಂದ ಇನ್ಸ್ಪೆಕ್ಟರ್ ಬೈಕಿನಲ್ಲಿ ಬರುವುದು ಕಾಣಿಸಿತು. ಯಾವುದೋ ಕಾರ್ಯಕ್ರಮಕ್ಕೆ ಹೋಗಲು ತಯಾರಾಗಿದ್ದ ಇನ್ಸ್ಪೆಕ್ಟರ್ನ ಹಿಂದುಗಡೆ ಅವನ ಹೆಂಡತಿ ಕುಳಿತಿದ್ದಳು. ಸಿಂಧುವಿನ ಪಕ್ಕದಲ್ಲಿ ಬೈಕ್ ಆಯುವಾಗ ಇನ್ಸ್ಪೆಕ್ಟರ್ ಹೆಂಡತಿಯ ಕುತ್ತಿಗೆಯಲ್ಲಿ ಕಾಣಿಸಿತು ಕಳ್ಳತನವಾಗಿದ್ದ ನಕ್ಲೆಸ್. ಒಂದು ಕ್ಷಣ ಗರಬಡಿದವಳಂತೆ ನಿಂತು ಬಿಟ್ಟಳು ಸಿಂಧು. ಏನು ನಡೆದಿರಬಹುದು ಎಂದು ಊಹಿಸಿದಳು. ಇನ್ಸ್ಪೆಕ್ಟರ್ ಕಳ್ಳರ ಬಳಿ ನಕ್ಲೆಸ್ ಅನ್ನ ಲಂಚವಾಗಿ ತೆಗೆದುಕೊಂಡಿದ್ದಾನೆ. ತಾನು ಹೇಗೆ ಶೆಟ್ಟಿಗೆ ಹೇಳುವ ಹಾಗಿಲ್ಲ. ಇದನ್ನು ತನ್ನ ಅನುಕೂಲಕ್ಕೆ ಉಪಯೋಗಿಸಿಕೊಂಡಿದ್ದಾನೆ ಇನ್ಸ್ಪೆಕ್ಟರ್. ತಾನು ಪೊಲೀಸರ ಬಳಿ ಹೇಳಿದ್ದು ಉಪಯೋಗವಾಗಲಿಲ್ಲ. ಹೇಳದೇ ಇದ್ದಿದ್ರೆ ಆ ನಕ್ಲೆಸ್ ತನ್ನ ಬಳಿ ಇರುತ್ತಿತ್ತು ಎಂದು ನೆನಪಾಗಿ ಒಮ್ಮೆ ತನ್ನ ಖಾಲಿ ಕೊರಳನ್ನ ಮುಟ್ಟಿಕೊಂಡಳು. ಇದಕ್ಕೆಲ್ಲ ಕಾರಣ ತಾನು ಪತ್ತೇದಾರಿ ಪುಸ್ತಕಗಳನ್ನ ಓದಿ ಭ್ರಮೆಯಲ್ಲಿ ಮುಳುಗಿದ್ದು ಎಂದು ಆಕೆಗೆ ಅರ್ಥವಾಗಿತ್ತು. ಅವತ್ತಿನ ನಂತರ ಸಿಂಧು ಮತ್ಯಾವತ್ತೂ ಲೈಬ್ರರಿಯಲ್ಲಿ ಕಾಣಿಸಿರಲಿಲ್ಲ. ಕತೆ ಇಲ್ಲಿಗೆ ಮುಗಿಯುತ್ತೆ. ಇನ್ನೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.